ನಮಸ್ಕಾರ ಎಲ್ಲರಿಗೂ, welcome back to my channel get start. Congress ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆಯ ಹೊಸ ಅಪ್ಡೇಟ್ ಏನು ಬಂದಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕಳೆದ August, September, October, November, December ಈ ನಾಲ್ಕು ತಿಂಗಳ ಯಾವುದೇ ಹಣ ಬಿಡುಗಡೆ ಆಗಿಲ್ಲ. ನಮ್ಮ ಯಾವುದೇ ಖಾತೆಗೂ ಬಂದಿಲ್ಲ. ನಾಲ್ಕು ತಿಂಗಳ ಅಕ್ಕಿ ಹಣ ಬಂದಿಲ್ಲ. ಸರ್ಕಾರನೇ ಬಿಡುಗಡೆ ಮಾಡಿಲ್ಲ. ಕಳೆದ ಹದಿನೈದು ದಿನಗಳ ಹಿಂದೆ ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಶುರು ಮಾಡಿದರು. ಆದರೆ ಐವತ್ತು ಪರ್ಸೆಂಟ್ ಜನಗಳಿಗೆ ಮಾತ್ರ ಹಣ ಬಂದಿದೆ. ಇನ್ನು ಐವತ್ತು ಪರ್ಸೆಂಟ್ ಜನಗಳಿಗೆ ಹಣ ಬಂದಿಲ್ಲ. ಸರ್ಕಾರದಲ್ಲೇ ಹೋಲ್ಡಾಗಿ ಇಟ್ಟಿದ್ದಾರೆ. ಇನ್ನು ಈ ಉಚಿತ ಅಕ್ಕಿ ಹಣ ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಕೇಳಿದಾಗ, ಈಗ ಒಂದೇ ವೆಬ್ಸೈಟಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ತಿದ್ದಾರೆ, ಅಕ್ಕಿ ಕೊಡ್ತಿದ್ದಾರೆ, ಎಷ್ಟೊಂದು ಕೆಲಸಗಳು ಆಹಾರ ಡಾಟ್ ಇನ್ ವೆಬ್ಸೈಟ್ ವೆಬ್ಸೈಟಲ್ಲಿ ನಡೀತಾ ಇರುತ್ತೆ. ಸೊ ಇದಕ್ಕಾಗಿ ಸರ್ವರ್ ಬ್ಯುಸಿ, ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಉತ್ತರ ಕೊಡ್ತಿದ್ದಾರೆ. ಸೊ ಇದಕ್ಕಾಗಿ ತಡ ಆಗ್ತಿದೆ ಅಂತ ನಮಗೆ ಈಗ ಸರ್ಕಾರದಿಂದ ಬಂದಿರೋಂಥ ಅಪ್ಡೇಟು. ಇನ್ನು ಎಷ್ಟೋ ಇದು ಎಷ್ಟು ಮಟ್ಟಿಗೆ ಸುಳ್ಳು, ಎಷ್ಟು ಮಟ್ಟಿಗೆ ನಿಜ ಅಂತ ನಾವು ಕಾದು ನೋಡಬೇಕಾಗಿದೆ. ನಮ್ಮಂಥ ಸಾಮಾನ್ಯ ಜನರಿಗೆ ಏನಂತಂದರೆ ಅವ್ರು ಹೇಳಿದ್ದೇ ನಿಜ ಅಂತ ನಂಬ್ಕೊಂಡು ನಾವು ಕಾಯ್ತಾ ಕೂತಿರ್ಬೇಕಾಗುತ್ತೆ. ಇನ್ನು ಡಿ ಬಿ ಟಿ ಮುಖಾಂತರ ದು ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ ಅಂದಮೇಲೆ ಅನ್ನಭಾಗ್ಯ ಹಣ ಬರೋದಕ್ಕೆ ಏನು ಪ್ರಾಬ್ಲಮ್ ಆಗ್ತಿದೆ ಅಲ್ವಾ? ಇದು ನಮ್ಮ ಕ್ವಶನ್ ಮಾರ್ಕ್ ಆಗಿದೆ. ನಾಲ್ಕು ತಿಂಗಳ ಹಣ ಒಟ್ಟಿಗೆ ಹಾಕ್ತೀವಿ ಇರಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಕೊಡ್ತಾ ಇದ್ದೀವಿ ತಾನೇ, ನಾವು ನುಡಿದಂತೆ ನಡ್ತಾ ನಡೀತಾ ಇದ್ದೀವಿ ತಾನೇ. ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ತಾಂತ್ರಿಕ ದೋಷ ಇದೆ. ಸೊ ಅದನ್ನು ಸರಿ ಮಾಡಿ ನಿಮಗೆ ನಾಲ್ಕು ತಿಂಗಳು ಒಟ್ಟು ಹಣನ ಒಟ್ಟಿಗೆ ಹಾಕ್ತೀವಿ ಅಂತ ನಮ್ಮ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ನಿಜ ಸುಳ್ಳು ಅಂತ ಅವ್ರು ಹಾಕಿದ ಮೇಲೆ ನಮಗೆ ಗೊತ್ತಾಗೋದು. ಏನಾಗುತ್ತೆ ಅಂತ ಕಾದು ನೋಡೋಣ ಇರಿ. Thank for watching. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.